ಹೊಯ್ಸಳರ ಕಾಲದಲ್ಲಿ ನಿರ್ಮಿತವಾಗಿರುವ ಅತ್ಯಂತ ಪುರಾತನ ದೇವಸ್ಥಾನದಲ್ಲಿ ಒಂದಾದ ಗಂಡಸಿ ಗ್ರಾಮದ ಶ್ರೀಆಂಜನೇಯಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ದೇವಸ್ಥಾನವನ್ನು ವರ್ಷಗಳ ಹಿಂದೆ ನವೀಕರಿಸಲಾಗಿದ್ದು ನೋಡುಗರ ಕಣ್ಮನ ಸೆಳೆಯುವ ದೇವಾಲಯ ಇದಾಗಿದೆ. ಅತ್ಯಂತ ಶಕ್ತಿವಂತನಾಗಿರುವ ಇಲ್ಲಿನ ಹನುಮ ಬೇಡಿದವರಿಗೆ ವರ ಕೊಡುವವನಾಗಿದ್ದಾನೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಪ್ರತಿವರ್ಷ ಹನುಮ ಜಯಂತಿಯನ್ನು ಶ್ರದ್ಧೆ ಭಕ್ತಿಯಿಂದ ಧಾರ್ಮಿಕ ಕಾರ್ಯಗಳ ಮೂಲಕ ವಿಶಿಷ್ಟವಾಗಿ ಆಚರಿಸಲಾಗುತ್ತಿದೆ ಎಂದು ಅರ್ಚಕರಾದ ಬಸವರಾಜು ಹೇಳಿದರು. ಇದೇ ಸಂದರ್ಭದಲ್ಲಿ ಅರ್ಚಕರಾದ ಬಸವರಾಜು, ಅರ್ಚಕರಾದ ಮೋಹನ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜ್ ಮತ್ತು ಭಕ್ತಾದಿಗಳು ಹಾಜರಿದ್ದರು.
ನಮ್ಮ ಗಂಡಸಿ ಗ್ರಾಮದ ಈ ಎಂಟುನೂರ ವರ್ಷದ ಹಿಂದೆ ಮೂಲತಃ ಹೆಸರು ಮಂಗಾಪುರ ಅಂತಂತೇಳಿ ಹೆಸರು ನಾಮಕರಣವಾಗಿತ್ತು. ಹಾಗೂ ಹಿರಿಯ ಅಗ್ರಹಾರ ಅಂತಂತೇಳಿ ಹೆಸರಾಗಿತ್ತು. ಹಾಗೂ ಮತ್ತೆ ಹಿರಿಯ ಗಂಡಸಿ ಅಂತಂತೇಳಿ ಹೆಸರಾಯ್ತು. ಮತ್ತೆ ಪುನಃ ಗಂಡಸಿ ಗಂಟಾಮನಿನ ದೇವರಿಲ್ಲ, ಗಂಡಸಿನ ಊರಿಲ್ಲ ಅಂತಂತೇಳಿ ಹೆಸರು ಬಂತು. ಇದಕ್ಕೆ ಬುಕ್ಕರಾಜರು ಕೆರೆಯನ್ನ ಕಟ್ಟಿ ಆ ಕೆರೆ ಭದ್ರತೆಗೋಸ್ಕರವಾಗಿ ಮೂಲ ವಿಗ್ರಹ ಆಂಜನೇಯ ಸ್ವಾಮಿ ದೇವರನ್ನ ಸ್ಥಾಪನೆ ಮಾಡಿದ್ರು. ಎಂಟು ನೂರು ವರ್ಷ ಇತಿಹಾಸ ಇದೆ. ಹಾಗೂ ಪುರಾತತ್ವ ಇಲಾಖೆಯಲ್ಲಿ ದಾಖಲಾತಿಯನ್ನ ಕೊಟ್ಟಿದ್ದಾರೆ. ಹಾಗೂ ಮತ್ತೆ ನಮ್ಮ ಆಂಜನೇಯ ಸ್ವಾಮಿಯ ಒಕ್ಕಲಾದಂತ ಮೈಸೂರಿನವರು ಮತ್ತೆ ಚಿಟ್ನಳ್ಳಿ ಗ್ರಾಮದವರು, ನಾಣ್ಯಾಪುರ, ಕುಂಬಾರಳ್ಳಿ, ನೆಟ್ಟೆಕೆರೆ ಹಾಗೂ ಸಕಲೇಶ್ಪುರ ಇತರ ಕಡೆ ನಮ್ಮ ಆಂಜನೇಯ ಸ್ವಾಮಿ ಮಕ್ಕಳುಗಳು ಸಹಕಾರ ಕೊಟ್ಟರು. ಹಾಗೂ ನಮ್ಮ ಗಂಡಸಿ ಗ್ರಾಮದವರು ಸಹಕಾರವನ್ನ ಹೆಚ್ಚಿನ ಸಹಕಾರವನ್ನು ಕೊಟ್ಟರು. ಸುತ್ತಮುತ್ತಲ ಗ್ರಾಮದವರು ಸಹಕಾರವನ್ನು ಕೊಟ್ಟು ಈ ದೇವಸ್ಥಾನ ಜೀರ್ಣ ಉದ್ಧಾರಕ್ಕೆ ಎಲ್ಲರೂ ಸಹಕಾರ ಕೊಟ್ಟರು. ತನು ಮನ ಧನವನ್ನ ಅರ್ಪಿಸಿದ್ರು. ಹಾಗೂ ಅವರಿಗೆ ಭಗವಂತ ನಮ್ಮಪ್ಪ ಆಂಜನೇಯ ಸ್ವಾಮಿ ಐಶ್ವರ್ಯ, ಆರೋಗ್ಯ, ಧೈರ್ಯ, ಸ್ಥೈರ್ಯವನ್ನು ಕೊಟ್ಟು ಅವ್ರಿಗೆ ಸಕಲ ಸಂಪತ್ತನ್ನ ಕೊಡ್ಲಿ ಅಂತಂತ ಹೇಳಿ ನಾನು ಕೇಳ್ಕೊಂತೀನಿ. ರಾಜ್ಯ ದೇಶಕ್ಕೆ ಆ ಮಳೆ ಬೆಳೆ ಆಗಿ ಸುಭಿಕ್ಷವಾಗಿರ್ಲಿ ಅಂತಂತೇಳಿ ಭಗವಾನ್ ಶ್ರೀರಾಮಚಂದ್ರ ಮಹಾರಾಜರನ್ನ ಕೇಳ್ಕೊಂಡು ಹಾಗೂ ಸೀತಾಮಾತೆಯನ್ನ ಕೇಳ್ಕೊಂಡು ಅಂಜನಾ ಮಾತಾಯಿ, ನಾಗದೇವತೆ, ನಾಗೇಂದ್ರನ, ಪಂಚಮುಖಿ ಆಂಜನೇಯ ಸ್ವಾಮಿಯವರನ್ನ ಬೆಡ್ತಾ ನಾನು ಈ ಮಾತುಗಳನ್ನ ಮಾತಾಡ್ಲಿಕ್ಕೆ.
ಹನುಮ ಜಯಂತಿ ಆ ಪ್ರಯುಕ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಸ್ವಾಮಿಗೆ ಬೆಳಗಿಂದಲೇ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಶತನಾಮ ಮತ್ತು ಸಹಸ್ರನಾಮ ಅರ್ಚನೆ ಎಲ್ಲ ಪೂಜೆಗಳನ್ನು ಪೂಜಾ ವಿಧಾನಗಳನ್ನು ನೆರವೇರಿಸಿ ತದನಂತರ ಮಧ್ಯಾಹ್ನದ ವೇಳೆಗೆ ಪ್ರಸಾದ ವಿತರಣೆಯನ್ನು ಮಾಡಲಾಯಿತು. ಮತ್ತು ಬೆಳಿಗ್ಗೆ ಎಲ್ಲ ಭಕ್ತ ಮಹಾಶಯರಿಗೆ ಇಲ್ಲಿ ಭಕ್ತಾದಿಗಳು ತಿಂಡಿಯನ್ನು ಸಹ ಉಪಹಾರ ವ್ಯವಸ್ಥೆಯನ್ನು ಮಾಡಿದರು. ಆ ನಂತರ ಮಧ್ಯಾಹ್ನದಲ್ಲಿ ಊಟದ ವ್ಯವಸ್ಥೆಯನ್ನು, ಭೋಜನ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಎಲ್ಲ ಭಕ್ತ ಮಹಾಶಯರು ಸಹಕಾರ ಕೊಟ್ಟು ಈ ಉತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ರು. ಮತ್ತು ಸಂಜೆ ಈ ಒಂದು ಸಂಜೆ ಐದು ಗಂಟೆ ಆರು ಗಂಟೆ ಸಮಯ ಸಮಯದಲ್ಲಿ ಸ್ವಾಮಿಯ ಉತ್ಸವವನ್ನ ವಿಜೃಂಭಣೆಯಿಂದ ಊರಿನ ಎಲ್ಲಾ ಬೀದಿಗಳಲ್ಲಿ, ಪ್ರಮುಖ ಬೀದಿಗಳಲ್ಲಿ ನೆರವೇರಿಸಲಾಯಿತು. ಎಲ್ಲ ಭಕ್ತ ಜನಗಳು, ಭಕ್ತ ಮಹಾಶಯರು ಆಗಮಿಸಿ ಈ ಉತ್ಸವಕ್ಕೆ ಪ್ರೇರ ಪ್ರೇರಣೆಯನ್ನು ನೀಡಿ ಎಲ್ಲ ಸಹಕರಿಸಿ ಉತ್ತಮವಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಎಲ್ಲ ಭಕ್ತರು, ಈ ಗ್ರಾಮದ ಮತ್ತು ಅಕ್ಕಪಕ್ಕದ ಪಕ್ಕದ ಗ್ರಾಮದ ಎಲ್ಲ ಮಹಾಶಯರು ತಮ್ಮ ತನು ಮನ ಧನಗಳನ್ನು ಅರ್ಪಿಸಿ ಈ ಕಾರ್ಯವನ್ನು ಯಶಸ್ವಿಗೊಳಿಸಲು ನೆರವೇರಿಸಿಕೊಟ್ಟಿದ್ದಾರೆ. ಈ ಕಾ ಈ ದೇವ ದೇವಾಲಯದ ಧರ್ಮದರ್ಶಿ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀಯುತ ಜಿ ಎಂ ಬಸವರಾಜು ಅವರು ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು ವಹಿಸ್ಕೊಂಡು ವಹಿಸಿಕೊಂಡು ಬಹಳ ಶ್ರಮಪಟ್ಟು ಸುಮಾರು ಒಂದು ಹದಿನೈದು ದಿನಗಳಿಂದ ಈ ಕಾರ್ಯಕ್ಕೆ ಸಂಘಟನೆಯನ್ನು ಮಾಡಿ ಎಲ್ಲರನ್ನೂ ಒಗ್ಗೂಡಿಸಿ ಈ ಊರಿನ ಯುವಕರನ್ನು ಒಂದು ಮಾಡಿ ಒಟ್ಟಾಗಿ ಎಲ್ಲಾ ಕಾರ್ಯಗಳಲ್ಲೂ ಕೈ ಜೋಡಿಸಿ ಸಹಕಾರವನ್ನು ಪಡೆದು.